ಹಾಯ್ ಎಲ್ರಿಗೂ, ನಮ್ಮ KP travel ಬ್ಲಾಗ್ಗೆ ಸ್ವಾಗತ. ನಾವಿವತ್ತು ಹೋಗ್ತಿರೋದು ಭೂವರಾಹನಾಥ ಸ್ವಾಮಿ ಟೆಂಪಲ್ಗೆ. ಅಲ್ಲಿನ ವಿಶೇಷತೆ ಏನು, ಜೊತೆಗೆ ಎಷ್ಟು ಖರ್ಚಾಗುತ್ತೆ, ಡೈರೆಕ್ಟ್ ಬೆಂಗಳೂರಿಂದನೇ ಅಲ್ಲಿಗೆ ಬಸ್ ಇರೋದ್ರಿಂದ ಎಷ್ಟು ಗಂಟೆಗಿದೆ ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾವು ಸ್ಯಾಟಲೈಟಿಂದ ಬಸ್ ಏನಾದರೂ ಹತ್ತಿದ್ರೆ 7 ಗಂಟೆಗೆ ಬಸ್ ಬಂದು ನಿಂತ್ಕೊಳ್ಳುತ್ತೆ. ಭೂವರಾಹನಾಥ ಸ್ವಾಮಿ ಅಂತ ಹೇಳಿ ಬೋರ್ಡ್ನ ಹಾಕಿರ್ತಾರೆ. 7:30ಗೆ ಸ್ಯಾಟಲೈಟಿನ ಬಿಡುತ್ತೆ. ನಾನು ಕೆಂಗೇರಿಯಿಂದ ಹತ್ತಿದ್ರಿಂದ 7:45ಗೆ ಬಂತು. ಅಲ್ಲಿಂದ 169 ರುಪೀಸ್ ಅಷ್ಟೇ ಚಾರ್ಜ್ ಮಾಡ್ತಾರೆ ಡೈರೆಕ್ಟ್ ಅಲ್ಲಿಗೆ. ಮಹಿಳೆಯರಿಗಾದರೆ ಫ್ರೀ ಇರುತ್ತೆ. ಮತ್ತು 8-9 ಗಂಟೆ ಅಷ್ಟೊತ್ತಿಗೆ ಚನ್ನಪಟ್ಟಣಕ್ಕೆ ಹೋಗುತ್ತೆ. ಅಲ್ಲಿ ಒಂದು 10 ನಿಮಿಷ ನಿಲ್ಲಿಸ್ತಾರೆ ಊಟಕ್ಕೆ, ತಿಂಡಿಗೆ ಅಂತ ಹೇಳಿ. ಅದಾದ ನಂತರ 9:30 ಮದ್ದೂರು, 10 ಗಂಟೆ ಮಂಡ್ಯ, ಸುಮಾರು 11:30 ಒಳಗಡೆ ಭೂವರಾಹನಾಥ ಸ್ವಾಮಿ ಟೆಂಪಲ್ಗೆ ರೀಚ್ ಆಗುತ್ತೆ. ವೀಕೆಂಡ್ಸ್ ಆದರೆ ತುಂಬ ರಶ್ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ, 12 ಗಂಟೆ ಒಳಗಡೆ ಹೋಗ್ತಾರೆ. ವೀಕ್ ಡೇಸ್ ಆದರೆ ಸ್ವಲ್ಪ ಕಡಿಮೆ ಜನ ಇರ್ತಾರೆ, ಸ್ವಲ್ಪ ಬೇಗ ರೀಚ್ ಆಗುತ್ತೆ. ಸುಮಾರು 12 ಗಂಟೆ ಒಳಗಡೆ ರೀಚ್ ಆಗುತ್ತೆ. ನಾವು ವೀಕೆಂಡ್ಸ್ ಹೋಗಿದ್ರಿಂದ ಸ್ವಲ್ಪ ಲೇಟಾಗಿತ್ತು, 12 ಗಂಟೆ ಆಗಿತ್ತು ರೀಚ್ ಆದಾಗ. ಅಲ್ಲಿ ಹೋದಾಗ ನಾವೇನೂ ತಿಂದಿರಲಿಲ್ಲ ಅಂತ ಹೇಳಿ ಕಬ್ಬಿನ ಜ್ಯೂಸನ್ನ ತೊಗೊಂಡ್ವಿ. ಸುತ್ತಮುತ್ತ ಅಂಗಡಿಗಳಿರುತ್ತೆ, ಅಲ್ಲಿನ ಹಳ್ಳಿ ಜನರು ಅದು ಇದು ಅಂತ ಮಾರ್ತಿರ್ತಾರೆ, ಅದನ್ನು ಕೂಡ ನೀವು ತೊಗೋಬೋದು. ಜೊತೆಗೆ ಅಲ್ಲೇ ಪೂಜೆ ಸಾಮಾನು ತೊಗೊಳೋದಕ್ಕೆ ಅವಕಾಶ ಇರುತ್ತೆ. ಬಸ್ ಇಳಿದ ತಕ್ಷಣವೇ ಪೂಜೆ ಸಾಮಾನು ತೊಗೊಳಕ್ಕೆ ಅವರು ಕೇಳ್ತಿರ್ತಾರೆ. 100 ರೂಪಾಯಿ ತುಳಸಿ ಹಾರ, ಜೊತೆಗೆ 100 ರೂಪಾಯಿ ಪೂಜೆ ಸಾಮಾನು. ಇಟ್ಟಿಗೆ ತೊಗೊಂಡ್ರು ಅದಕ್ಕೆ 100 ರೂಪಾಯಿ ಅಂತ ಹೇಳಿ ಚಾರ್ಜ್ ಮಾಡ್ತಾರೆ. 2 ಇಟ್ಟಿಗೆನ ತೊಗೋಬೇಕು ಇಟ್ಟಿಗೆ ತೊಗೊಳ್ಳೋರಾದರೆ, ಯಾಕಂದರೆ ಒಂದನ್ನ ಅಲ್ಲಿ ಇಟ್ಟು ಬರಬೇಕು, ಇನ್ನೊಂದನ್ನು ಮನೆಗೆ ತೊಗೊಂಡೋಗಿ ಪೂಜೆ ಮಾಡಬೇಕು. ಕವರ್ ಕೂಡ ಕೊಡ್ತಾರೆ ಅಲ್ಲಿನ ಮಣ್ಣನ್ನು ತೊಗೊಳೋದಕ್ಕೆ. ಮಣ್ಣು ಮನೆ ಕಟ್ಟಬೇಕಾದ್ರೆ ಏನಾದರೂ ತೊಂದರೆಗಳಿದ್ದರೆ ಅದು ಎಲ್ಲದಕ್ಕೂ ಯೂಸ್ ಆಗುತ್ತೆ. ಆದ್ದರಿಂದ ಮಣ್ಣು ತೊಗೊಳೋಕ್ಕೂ ಕೂಡ ಪೂಜೆ ತೊಗೊಳ್ಳೋ ಜಾಗದಲ್ಲೇ ಅವರು ಕವರ್ ಕೂಡ ಕೊಡ್ತಾರೆ. ಅದನ್ನು ಅಷ್ಟನ್ನು ತಗೊಂಡು ನಾವು ಮುಂದೆ ಹೋದ್ವಿ. ಇನ್ನು ದೇವಸ್ಥಾನದ ಬಗ್ಗೆ ಹೇಳ್ತಾ ಹೋದರೆ ಅಲ್ಲೇ ಪಕ್ಕದಲ್ಲಿ ಹೇಮಾವತಿ ನದಿ ಇದೆ. ಹೇಮಾವತಿ ನದಿಯಲ್ಲಿ ನಾವು ಹೋದಾಗ ತುಂಬ ಕಡಿಮೆ ನೀರಿತ್ತು. ಯಾವಾಗಲೂ ಅಲ್ಲಿ ಉಕ್ಕಿ ಹರಿಯುತ್ತಂತೆ, ದೇವಸ್ಥಾನದ ಬಾಗಿಲವರೆಗೂ ನೀರು ಬರುತ್ತಂತೆ. ಆ ಟೈಮಲ್ಲಿ ಏನೂ ಅಲ್ಲಿ ತುಂಬ ಈಜು ಹೊಡಿಯೋದಾಗಲಿ ಇಲ್ಲ ಬೇರೆ ಏನೂ ಮಾಡಲ್ಲ. ಏಪ್ರಿಲ್ ಮೇ ಟೈಮಲ್ಲಿ ಕಡಿಮೆ ಇರುತ್ತೆ. ಆದ್ದರಿಂದ ದೇವಸ್ಥಾನದಲ್ಲೂ ಕೂಡ ಉತ್ಸವಗಳು ನಡೀತಾ ಇರುತ್ತೆ ಅಂತ ಹೇಳ್ತಾರೆ. ಸೊ ನಾವು ಅಲ್ಲಿ ಹೋದಾಗ ನೀರು ತುಂಬ ಕಡಿಮೆ ಇತ್ತು. ಅದನ್ನು ನೋಡಿಕೊಂಡು ಮುಂದೆ ಹೋದ್ವಿ. ನಾವು ಹೋದಾಗ ದೇವಸ್ಥಾನದ ಹತ್ರ ಮುಂದೆ ಎಂಟ್ರೆನ್ಸ್ಗೆ ಹೋದ್ವಿ. ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ದಿನ ಬೆಳಿಗ್ಗೆ 9 ಗಂಟೆಯಿಂದ 1:30ವರೆಗೂ ಓಪನ್ ಇರುತ್ತೆ ಮಧ್ಯಾಹ್ನ.
ನಂತರ 3 ಮತ್ತೆ ಕ್ಲೋಸ್ ಮಾಡ್ತಾರೆ 1 ಗಂಟೆ. 3:30ರಿಂದ 7 ಗಂಟೆವರೆಗೂ ಮತ್ತು ಸಂಜೆವರೆಗೂ ಓಪನ್ ಇರುತ್ತೆ. 2.5 ವರ್ಷಗಳಿಗಿಂತ ಹೆಚ್ಚು ಹಳೆಯದು ಅಂತಾರೆ ಇದನ್ನು. ಗೌತಮ ಮಹರ್ಷಿಯು ಸಾಲಿಗ್ರಾಮ ಪೂಜಿಸಿದ್ರು, ಆದ್ದರಿಂದ ಪುಣ್ಯಕ್ಷೇತ್ರ ಅಂತ ಕರೆಯುತ್ತಾರೆ. ಅನೇಕ ವರ್ಷಗಳ ನಂತರ ದಂತಕಥೆಯ ಪ್ರಕಾರ ರಾಜ ಮೂರನೇ ವೀರಬಲ್ಲಾಳ ಈ ಕಾಡಿನಲ್ಲಿ ಬೇಟೆಯಾಡುವ ಸಮಯದಲ್ಲಿ ಒಂದು ಬಾರಿ ಕಳೆದು ಹೋದ. ಅವನು ಒಂದು ದೊಡ್ಡ ಮರದ ನೆರಳಿಗೆ ಕೆಳಗೆ ವಿಶ್ರಮಿಸುತ್ತಿದ್ದಾಗ ಮೊಲವನ್ನು ಬೆನ್ನಟ್ಟುವ ಬೇಟೆಯ ನಾಯಿ ನೋಡಿದ. ನಂತರ ನಿರ್ದಿಷ್ಟ ಸ್ಥಳವನ್ನು ತಲುಪಿದಾಗ ಮೊಲವು ಹಿಂತಿರುಗಿ ಉಗ್ರ ನಾಯಿಯನ್ನು ಬೆನ್ನಟ್ಟಲು ಆರಂಭಿಸಿತು. ಈ ಘಟನೆಗಳ ವಿಚಿತ್ರ ತಿರುವನ್ನು ಗಮನಿಸಿದಾಗ ಆ ಸ್ಥಳದಲ್ಲಿ ಕಾಣದ ಕೆಲವು ಶಕ್ತಿ ಅರಸನು ಮನಗಂಡ. ಅವನು ಇಡೀ ಪ್ರದೇಶವನ್ನು ಅಗೆದು ಮತ್ತು ಭೂಮಿಯ ಪದರಗಳ ಅಡಿಯಲ್ಲಿ ಮರೆಯಾಗಿದ್ದ. ಪ್ರಳಯ ವರಹನಾಥ ಸ್ವಾಮಿಯ ವಿಗ್ರಹ ಕಂಡು ರಾಜನು ಅದನ್ನು ದೇವಸ್ಥಾನದಲ್ಲಿ ಸ್ಥಾಪಿಸಿ ನಿಯಮಿತವಾದ ಪೂಜೆ ಪ್ರಾರ್ಥನೆ ಸಲ್ಲಿಸಿದ. ಈಗಲೂ ಈ ದೇವಸ್ಥಾನದಲ್ಲಿ ರಾಜನು ಕಟ್ಟಿದ ಅವಶೇಷಗಳು, ಶಾಸನಗಳಿದ್ದು ಈ ಸ್ಥಳದ ಕತೆ ಹೇಳುತ್ತದೆ. ಹೇಮಾವತಿ ನದಿಯ ತೀರದಲ್ಲಿನ ಕಲ್ಲಳ್ಳಿ ಗ್ರಾಮದಲ್ಲಿ ಈ ದೇವಸ್ಥಾನ ಇದೆ. ಈ ದೇವಾಲಯವನ್ನು ಬೂದು ಕಲ್ಲುಗಳನ್ನು ಬಳಸಿ ಆಯತಾಕಾರದಲ್ಲಿ ನಿರ್ಮಿಸಿದೆ. ಹೊರಗಿನಿಂದ ಸರಳವಾಗಿ ಕಾಣುತ್ತೆ, ಆದರೆ ಒಳಗೆ ಇರುವ ವಿಗ್ರಹ ಬೃಹದಾಕಾರ ಮತ್ತು ಅದ್ಭುತವಾಗಿದೆ ಎನ್ನುತ್ತಾರೆ. ಈ ದೇವಸ್ಥಾನದ ಮುಖ್ಯ ಮೂರ್ತಿ ಭೂವರಾಹನಾಥ ಸ್ವಾಮಿ, ವಿಷ್ಣುವಿನ ಮೂರನೇ ಅವತಾರ. ಇದನ್ನು ಪ್ರಳಯ ವರಹನಾಥ ಸ್ವಾಮಿ ಮತ್ತು ಆದಿವರಹ ಮಹರ್ಷಿ ಎನ್ನುತ್ತಾರೆ. ಈ ಅವತಾರದಲ್ಲಿ ವಿಷ್ಣು ಭೂದೇವಿಯನ್ನು ಹಿರಣ್ಯಾಕ್ಷರಿಯಿಂದ ರಕ್ಷಿಸಲು ಹಂದಿಯಾಗಿ ಕಾಣಿಸಿಕೊಂಡ್ರು ಅಂತ ಕೂಡ ಕರೀತಾರೆ. ಇದು ದೇವಸ್ಥಾನದ ಎಂಟ್ರೆನ್ಸು. ಇಲ್ಲಿ ಮೊದಲಿಗೆ ನಾವು ಏನಾದರೂ ಬೇಡ್ಕೊಂಡು 11 ಸುತ್ತನ್ನ ಮುಂಚೆನೇ ಸುತ್ತಬೇಕು. ಮೊದಲು ಹೋದವ್ರಿಗೆ ಅದು ಗೊತ್ತಿರೋದಿಲ್ಲ. 11 ಸುತ್ತನ್ನ ಸುತ್ತಬೇಕಾದ್ರೆ ಮೊದಲನೇ ರೌಂಡ್ ಹಾಕ್ಬೇಕಾದ್ರೇ ರೈಟ್ ದೇವಸ್ಥಾನದ ಬಲಗಡೆ ಸೈಡು ಮಣ್ಣಿರುತ್ತೆ. ಆ ಮಣ್ಣಲ್ಲಿ 3 ಹಿಡಿನ ಕವರ್ಗೆ ತಗೊಂಡು ಸುತ್ತಬೇಕು. 11 ಬಾರಿ ಸುತ್ತಿದ ನಂತರ ಆ ಜಾಗದಲ್ಲಿ ಬಂದು ಸಂಕಲ್ಪ ಮಾಡಿಸ್ಬೇಕು. ಅಲ್ಲಿ ಟೋಕನ್ ಕೊಡ್ತಾರೆ ನಿಮ್ಮದಕ್ಕೆ ಅಂತ ಹೇಳಿ ಇಟ್ಕೊಂಡು ಅದು ನಿಮ್ಮದೇ ಅಂತ ಕನ್ಫರ್ಮ್ ಮಾಡಿಕೊಂಡು ಅಲ್ಲಿ ಇಟ್ಟು ಪೂಜೆನ ಅಂದರೆ ಸಂಕಲ್ಪನ ಮಾಡಿಸ್ಕೋಬೇಕು. ಸಂಕಲ್ಪ ಮಾಡಿಸ್ಕೊಂಡು ಏನಿದೆ ಅದನ್ನು ಬೇಡಿಕೊಂಡು ಕೇಳಿಕೊಂಡು ಯಾವುದೇ ತೊಂದರೆಗಳಿದ್ದರೂ, ಮನೆ ಕಟ್ಟಬೇಕಾದ್ರೆ, ಸೈಟು ತೊಗೋಬೇಕಾದ್ರೆ, ಸೈಟ್ ಸೇಲ್ ಆಗ್ತಿಲ್ಲ ಅಂತ ಹೇಳಿದ್ರೆ, ಕೋರ್ಟು ಕಚೇರಿದು ಏನಾದರೂ ತೊಂದರೆಗಳಿದ್ದರೆ, ನಿಮ್ಮ ಯಾವುದೇ ಸಮಸ್ಯೆಗಳಿಗೂ ಅಲ್ಲಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಸಂಕಲ್ಪ ಮಾಡಿಸಿ ನಂತರ ದೇವಸ್ಥಾನದ ಒಳಗಡೆ ಹೋಗಬೇಕು. ದೇವಸ್ಥಾನದ ಒಳಗೆ ಕಾಣಿಸೋದೇ ಈ ದೇವರು ಭೂವರಾಹನಾಥ ಸ್ವಾಮಿ. ತುಂಬ ದೊಡ್ಡದಾಗಿದೆ ಈ ವಿಗ್ರಹ. 18 ಅಡಿ ಎತ್ತರ, ಸುಖಾಸನ ಭಂಗಿಯಲ್ಲಿ ಇರೋದು. ಭೂದೇವಿ ವಿಗ್ರಹ 3.5 ಅಡಿ ಎತ್ತರ ಇದೆ. ತನ್ನ ಎಡತೊಡೆ ಮೇಲೆ, ಅಂದರೆ ವರಹನಾಥ ಸ್ವಾಮಿ ಎಡತೊಡೆ ಮೇಲೆ ಭೂದೇವಿ ಕೂತಿದ್ದಾರೆ. ಮುಖ್ಯ ವಿಗ್ರಹದ ಕೆಳಗೆ ಹನುಮಂತನ ವಿಗ್ರಹ ಕೂಡ ಇದೆ ಅಂತ ಹೇಳ್ತಾರೆ. ಅದನ್ನು ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ.
ಅಷ್ಟು ಚೆನ್ನಾಗಿದೆ ಈ ದೇವಸ್ಥಾನ. ಒಳಗಡೆ ಏನು ಪೂಜೆಗಳು ನಡೆಯಲ್ಲ, ಆದರೆ ಕೈ ಮುಕ್ಕೊಂಡು ಬರಬೇಕು. ಹೊರಗಡೆ ಮಾತ್ರ ಸಂಕಲ್ಪ ಮಾಡ್ತಾರೆ, ಅಲ್ಲಿ ಮಾಡಿಸ್ಕೊಂಡು ಬರಬೇಕು. ಇಟ್ಟಿಗೆ ತೊಗೊಂಡೋಗಿರೋರು ಒಂದು ಇಟ್ಟಿಗೆನ ಅಲ್ಲೇ ಇಟ್ಟೋಗಿ ಅಂತ ಅವರೇ ಹೇಳ್ತಾರೆ, ಅಲ್ಲಿ ಮುಂದೆಗಡೆ ಇಡಬೇಕು. ಮತ್ತು ಮನೆ ಕಟ್ಟೋರು ಇಲ್ಲ ಸೈಟುದು ಏನೇ ತೊಂದರೆ ಇದ್ದರೂ ಅಲ್ಲಿ ಸುತ್ತಮುತ್ತ ಕಲ್ಲುಗಳನ್ನ ಜೋಡಿಸಿ ಅವರು ಏನಾದರೂ ಬೇಡ್ಕೊಂಡು ಹೋಗ್ತಿರ್ತಾರೆ. ಅದನ್ನು ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲಿ ತೋರಿಸ್ತಿದ್ದೀನಿ ಇಟ್ಟಿಗೆಗಳನ್ನ ಅವ್ರು ಜೋಡಿಸಿರೋದು. ಆಮೇಲೆ ಮೇಲೆ ಕಟ್ಟೋದಕ್ಕೆ ಮನೆ ಯಾವುದೇ ತೊಂದರೆ ಇಲ್ಲದೆ ಅದನ್ನು ಕೂಡ ಅಲ್ಲಿ ಮಾಡ್ತಾರೆ. ಇಲ್ಲಿ ಸಂಕಲ್ಪ ಮಾಡೋದು. ಅದಾದ ನಂತರ ನಾವು ಅಲ್ಲಿ ಪಕ್ಕದಲ್ಲೇ ಶ್ರೀನಿವಾಸ ಮೂರ್ತಿ ದೇವರು ಇದೆ, ಶ್ರೀನಿವಾಸನ ಸನ್ನಿಧಿಗೆ ಹೋಗ್ತೀವಿ. ಅಲ್ಲಿ ಅದು ಮೂಲ ವಿಗ್ರಹ ಆ ದೇವಸ್ಥಾನ. ಅಲ್ಲಿ ಹೋಗಿ ದೇವಸ್ಥಾನ ಕೈ ಮುಕ್ಕೊಂಡು ಸುತ್ತ ಅಲ್ಲಿ ಎಲ್ಲ ಬೇಡಿಕೊಂಡು ಅಲ್ಲೂ ಕೂಡ ನೀವು ಕಲ್ಲೆಲ್ಲ ಜೋಡಿಸ್ಬೋದು. ಅದೆಲ್ಲ ಮಾಡಿಕೊಂಡು ಪೂಜೆ ಮುಗಿಸಿ ನಾವು ನಂತರ ಅಲ್ಲೇ ಪಕ್ಕದಲ್ಲಿ ಗೋಶಾಲೆ ಇದೆ, ಅಲ್ಲಿಗೂ ಕೂಡ ನೀವು ಹೋಗ್ಬೋದು. ಗೋಶಾಲೆ ಮುಗಿಸಿ ವಾಶ್ರೂಮ್ ಫೆಸಿಲಿಟಿ ಕೂಡ ಇದೆ, ಕಾರ್ ಪಾರ್ಕಿಂಗ್ ಕೂಡ ಫೆಸಿಲಿಟಿ ಇದೆ. ಅದನ್ನು ಮುಗಿಸಿ ಪ್ರತಿದಿನ ಅಲ್ಲೇ ಊಟ ಕೂಡ ಕೊಡ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಊಟ ನಡೀತಾನೆ ಇರುತ್ತೆ ಪ್ರತಿದಿನ. ಜೊತೆಗೆ ಅನ್ನದಾನ ಮಾಡೋರು ಅಲ್ಲಿ ಕೂಡ ನೀವು ದುಡ್ಡು ಕೊಟ್ಟು ಅಥವಾ ಏನಾದರೂ ಕೊಟ್ಟು ಕೂಡ ಬರ್ಬೋದು. ಮುಂದೆ ತರಕಾರಿಗಳು ಎಲ್ಲ ಮಾರ್ತಿರ್ತಾರೆ ಅನ್ನದಾನ ಮಾಡೋದಕ್ಕೆ, ಅದನ್ನು ಕೂಡ ಕೊಟ್ಟು ವಾಪಸ್ ಬರ್ಬೋದು. ಇದು ಈಗಿನ ಹೊಸ ಅಂದರೆ ಕಟ್ಟಬೇಕು ಅಂತ ಅಂದ್ಕೊಂಡಿರುವಂಥ ದೇವಸ್ಥಾನ. ಆ ಥರ ಕಟ್ಟಬೇಕು ಅನ್ನೋದನ್ನು ಅಲ್ಲಿ ಜನ ನಿರ್ಧರಿಸಿದ್ದಾರೆ. ಈಗಲೂ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾನೇ ಇದೆ. ದೊಡ್ಡ ದೊಡ್ಡ ಬಂಡೆಗಳು ಅಲ್ಲೆಲ್ಲ ಇನ್ನೂ ಇದೆ, ಅದನ್ನು ನಡೆಸ್ತಾನೆ ಇದ್ದಾರೆ. ಕಟ್ಟಿ ಚೆನ್ನಾಗಿರುತ್ತೆ ಇನ್ನೂ. ಜೊತೆಗೆ ನಾವು 2 ಗಂಟೆ ಒಳಗಡೆ ನಮಗೆ ಬೇಗ ಪೂಜೆ ಮುಗ್ದಿದ್ರಿಂದ ನಾವು ರಿಟರ್ನ್ ಬಸ್ಸು 3ರಿಂದ 3:30ಗೆ ಇತ್ತು, ಆದ್ದರಿಂದ ಕಾಯಲಿಲ್ಲ. ಬೇಗ ರಿಟರ್ನ್ ಬರಬೇಕು ಅಂತ ಹೇಳಿ 2 ಗಂಟೆಗೆ ಅಲ್ಲೇ ಆಟೋಗಳು ಸಿಗುತ್ತೆ. ಅಲ್ಲಿಂದ KR ಪೇಟೆಗೆ ನಿಮಗೆ ಆಟೋ ಒಬ್ರಿಗೆ 50 ರೂಪಾಯಿ ಅಂತ ಚಾರ್ಜ್ ಮಾಡ್ತಾರೆ. 20 ಕಿಲೋಮೀಟ್ರ್ ಆಗುತ್ತೆ KR ಪೇಟೆಗೆ. ಅಲ್ಲಿಂದ ಪಾಂಡವಪುರಕ್ಕೆ ಬಸ್ ಇರುತ್ತೆ, ಮೈಸೂರಿಗೆ ಬಸ್ ಇರುತ್ತೆ, ಮತ್ತು ಶ್ರೀರಂಗಪಟ್ಟಣಕ್ಕೆ ಬಸ್ ಇರುತ್ತೆ. ಅಲ್ಲಿಂದ ಕೂಡ ನೀವು ಶ್ರೀರಂಗಪಟ್ಟಣಕ್ಕೆ ಬಂದು ರಿಟರ್ನ್ ಬ್ಯಾಂಗ್ಳೂರಿಗೆ ಹೋಗ್ಬೋದು, ಬ್ಯಾಂಗ್ಳೂರಿಗೆ ಹೋಗೋರಿದ್ದರೆ. ಇಲ್ಲಾಂದರೆ ಮೈಸೂರಿಗೆ ಹೋಗಿ ರಿಟರ್ನ್ ಅಲ್ಲಿಂದ ಹೋಗ್ಬೋದು, ಇಲ್ಲ ಪಾಂಡವಪುರಕ್ಕೆ ಬಂದು ಕೂಡ ಬ್ಯಾಂಗ್ಳೂರಿಗೆ ಹೋಗ್ಬೋದು. ನಾವು 1 ಅವರ್ ವೇಸ್ಟ್ ಆಗುತ್ತೆ ಅಂತ ಹೇಳಿ ಆ ಥರ ಮಾಡಿದ್ವಿ. ಇಲ್ಲ ಸೇಮ್ ಬಸ್ಗೆ ಡೈರೆಕ್ಟ್ ಬಸ್ಸಿಗೆ ಬರ್ತೀವಿ ಅನ್ನೋದಿದ್ದರೆ 3 ಗಂಟೆಯಿಂದ 3:30 ಒಳಗಡೆ ಬೆಳಗ್ಗೆ ಬಂದಿದ್ದ ಬಸ್ಸೇ ಅಲ್ಲಿಗೆ ರಿಟರ್ನ್ ಬರುತ್ತೆ. ಅಲ್ಲಿ ಆ ಬಸ್ನ ಹತ್ತಿದರೆ 8 ಗಂಟೆ ಅಷ್ಟೊತ್ತಿಗೆ ಬ್ಯಾಂಗ್ಳೂರಿಗೆ ರೀಚ್ ಆಗ್ತೀವಿ. ಪಾಂಡವಪುರದಿಂದ ಸುಮಾರು 32 ಕಿಲೋಮೀಟ್ರ್ ಇದೆ ಭೂವರಾಹನಾಥ ಸ್ವಾಮಿ ಟೆಂಪಲ್ಗೆ. ಮೈಸೂರಿಂದ ಏನಾದರೂ ಟ್ರಾವೆಲ್ ಮಾಡಿದ್ರೆ ಪಾಂಡವಪುರದಿಂದ 32 ಕಿಲೋಮೀಟ್ರು ಕಲ್ಲಳ್ಳಿ ಅಂದರೆ ಭೂವರಾಹನಾಥ ಸ್ವಾಮಿಗೆ ಹೋಗ್ಬೋದು. ಮೈಸೂರಿಂದ ಹೋಗ್ತಿದ್ರೆ ಪಾಂಡವಪುರದಿಂದ ಕೂಡ ಹೋಗ್ಬೋದು, ಮೈಸೂರಿಂದ KRS route ಕೂಡ ಹೋಗ್ಬೋದು. ಸ್ವಂತ ಮನೆ ಕಟ್ಟಬೇಕು, ಸೈಟ್ ಖರೀದಿ, ಏನೇ ವ್ಯಾಜ್ಯಗಳು, ಯಾವುದೇ ತೊಂದರೆಗಳು, ಸಂತಾನಕ್ಕೆ, ಗಂಡ ಹೆಂಡತಿ ಜಗಳ, ಈ ಥರ ಯಾವುದೇ ಇದ್ದರೂ ಕೂಡ ಈ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಹರಕೆ ಕಟ್ಟಿ ಬಂದರೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಕೆಲವು ವರ್ಷಗಳ ಹಿಂದೆ ಮುಂಬೈನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಉದ್ಯಮಿ ಒಬ್ಬರ ಕನಸಲ್ಲಿ ಬಂದು ತಾನು ನೆಲೆಸಿರುವ ಕಲ್ಲಳ್ಳಿಗೆ ಬಂದು ಈ ದೇವಾಲಯ ಜೀರ್ಣೋದ್ಧಾರ ಮಾಡುವಂತೆ ಹೇಳುತ್ತಂತೆ ಈ ದೇವರು. ಆದ್ದರಿಂದ ಮುಂಬೈಯವರು ಇದನ್ನು ಅಲ್ಲಿ ಹೋಗಿ ನೋಡಿದಾಗ ಆ ದೇವಸ್ಥಾನ ಇದ್ದಿದ್ದನ್ನು ಕಂಡು ಆ ದೇವಸ್ಥಾನದ ಜೀರ್ಣೋದ್ಧಾರ ಅಂದರೆ ಕಟ್ಟಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ನೀವು ಕೂಡ ಈ ದೇವಸ್ಥಾನಕ್ಕೆ ಹೋಗಿ ಯಾವುದೇ ತೊಂದರೆಗಳಿದ್ರೂ ಅಲ್ಲಿ ಬೇಡಿಕೊಂಡು ಹರಕೆ ಕಟ್ಟಿ ಮಣ್ಣನ್ನು ತಗೊಬಂದು ಪೂಜೆ ಮಾಡಿ ಅಂತ ಹೇಳ್ತಾ, ಜೊತೆಗೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಒನ್ ಡೇಲಿ ನೀವು ಈ ಟ್ರಿಪ್ನ ಎಂಜಾಯ್ ಮಾಡ್ಕೊಂಡು ಬರ್ಬೋದು, ಏನೂ ರಿಸ್ಕ್ ಅನಿಸಲ್ಲ. ಜೊತೆಗೆ ಸುಮಾರು ಒಂದು ನಾವು ಪೂಜೆ ಸಾಮಾನೆಲ್ಲ ತಗೋತೀವಿ ಅಂತ ಆದರೆ ಒಂದು 500 ರೂಪಾಯಿ ಒಳಗಡೆ ನಿಮಗೆ ಖರ್ಚೆಲ್ಲ ಆಗುತ್ತೆ. ಊಟ ಕೂಡ ಅಲ್ಲೇ ಕೊಡೋದ್ರಿಂದ ಆರಾಮಾಗಿ ದೇವಸ್ಥಾನದಲ್ಲಿ ದೇವರ ಈ ಭೂವರಾಹ ಸ್ವಾಮಿಯ ದರ್ಶನ ಮಾಡಿಕೊಂಡು ಬರ್ಬೋದು ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you.